ಕಾಡಿನ ರಾಜ ಸಿಂಹದ ಆಜ್ಞೆ. ಒಮ್ಮೆ ದೊಡ್ಡ ಕಾಡೊಂದಿಗೆ ಒಬ್ಬ ಬಲಿಷ್ಠ ಸಿಂಹ ವಾಸಿಸುತ್ತಿತ್ತು. ಅವನ ಹೆಸರು ಶೇರ್ ಖಾನ್. ಕಾಡಿನ ಎಲ್ಲ ಮೃಗಗಳು ಅವನಿಗೆ ಭಯಪಟ್ಟು ಅವನ ಆಜ್ಞೆಯಂತೆ ನಡೆಯುತ್ತಿದ್ದವು. ಶೇರ್ ಖಾನ್ ತನ್ನ ಗುಹೆಯಲ್ಲಿ ಕುಳಿತು ಕಾಡಿನ ರಾಜನಂತೆ ಆಳುತ್ತಿದ್ದ. ಆದರೆ ಅವನಿಗೊಂದು ದೊಡ್ಡ ದೌರ್ಬಲ್ಯವಿತ್ತು, ಅವನು ತುಂಬಾ ಅಹಂಕಾರಿ. ಒಂದು ದಿನ ಕಾಡಿನಲ್ಲಿ ಬರಗಾಲ ಬಂತು. ನದಿಗಳು ಒಣಗಿ ಹುಲ್ಲು ಒಣಗಿ ಹೋಯಿತು. ಮೃಗಗಳೆಲ್ಲ ಹಸಿವಿನಿಂದ ಬಳಲಿದವು. ಆದರೆ ಶೇರ್ ಖಾನ್ ತನ್ನ ಆಜ್ಞೆಯನ್ನು ಹೊರಡಿಸಿದ. ನನ್ನ ಆಜ್ಞೆಯಂತೆ ಎಲ್ಲ ಮೃಗಗಳು ಒಂದೇ ಕಡೆ ನೀರು ಕುಡಿಯಬೇಕು. ಯಾರೂ ಬೇರೆ ಕಡೆ ಹೋಗಬಾರದು. ಅವನ ಭಯದಿಂದ ಎಲ್ಲರೂ ಮೌನವಾಗಿ ತಲೆತಗ್ಗಿಸಿದರು. ಆದರೆ ಒಬ್ಬ ಚಿಕ್ಕ ಮೊಲದ ಹೆಸರು ಚಿಕ್ಕು. ಅವನು ಧೈರ್ಯದಿಂದ ಮುಂದೆ ಬಂದು ಹೇಳಿದ, ರಾಜನೇ, ನದಿ ಒಣಗಿದೆ. ದೂರದ ಕಾಡಿನಲ್ಲಿ ಒಂದು ಚಿಕ್ಕ ಕೊಳವೆ ಇದೆ ಎಂದು ನಾವು ಕೇಳಿದ್ದೇವೆ. ನಮಗೆ ಅಲ್ಲಿಗೆ ಹೋಗಲು ಅನುಮತಿ ಕೊಡಿ. ಶೇರ್ ಖಾನ್ ಗುಡುಗಿದ, ನನ್ನ ಆಜ್ಞೆಯನ್ನು ಯಾರೂ ಪ್ರಶ್ನಿಸಬಾರದು. ಯಾರು ಒಡೆದರೂ ಸಾಯುವರು. ಎಲ್ಲ ಮೃಗಗಳು ನಡುಗಿದವು. ಆದರೆ ಚಿಕ್ಕು ಒಳಗೆ ಒಳಗೆ ಯೋಚಿಸಿದ, ಈ ರಾಜನ ಅಹಂಕಾರ ಕಾಡನ್ನೇ ನಾಶ ಮಾಡುತ್ತದೆ. ರಾತ್ರಿ ಹೊತ್ತು ಚಿಕ್ಕು ರಹಸ್ಯವಾಗಿ ಎಲ್ಲ ಮೃಗಗಳನ್ನು ಕರೆದು ಸಭೆ ಮಾಡಿದ. ನಾವೆಲ್ಲ ಒಟ್ಟಾಗಿ ಆ ಕೊಳವೆಗೆ ಹೋಗೋಣ. ರಾಜನಿಗೆ ಗೊತ್ತಾಗದಂತೆ ಮಾಡೋಣ ಎಂದು ಯೋಜನೆ ಹಾಕಿದ. ಮರುದಿನ ಬೆಳಿಗ್ಗೆ ಎಲ್ಲ ಮೃಗಗಳು ಮೆಲ್ಲನೆ ಕಾಡನ್ನು ಬಿಟ್ಟು ಹೊರಟವು. ಶೇರ್ ಖಾನ್ ಎಚ್ಚರಗೊಂಡಾಗ ಕಾಡು ಖಾಲಿಯಾಗಿತ್ತು. ಅವನು ಒಂಟಿಯಾಗಿ ಗುಹೆಯಲ್ಲಿ ಕುಳಿತು ಆಕ್ರೋಶಗೊಂಡ. ಹಸಿವು, ಬಾಯಾರಿಕೆ ಅವನನ್ನು ಕಾಡತೊಡಗಿದವು. ಕೊನೆಗೆ ಅವನು ತಾನೇ ಆ ದೂರದ ಕೊಳವೆಗೆ ನಡೆದ. ಅಲ್ಲಿ ಎಲ್ಲ ಮೃಗಗಳು ಸುಖವಾಗಿ ನೀರು ಕುಡಿಯುತ್ತಿದ್ದವು. ಚಿಕ್ಕು ಮುಂದೆ ಬಂದು ಹೇಳಿದ, ರಾಜನೇ, ನಿಮ್ಮ ಆಜ್ಞೆ ದೊಡ್ಡದಲ್ಲ, ಎಲ್ಲರ ಒಳಿತೇ ದೊಡ್ಡದು. ಒಟ್ಟಿಗೆ ಇದ್ದರೆ ಮಾತ್ರ ಕಾಡು ಬದುಕುತ್ತದೆ. ಶೇರ್ ಖಾನ್ ತಲೆ ತಗ್ಗಿಸಿ ತನ್ನ ತಪ್ಪನ್ನು ಅರಿತುಕೊಂಡ. ಅಂದಿನಿಂದ ಅವನು ಮೃಗಗಳೊಡನೆ ಸಮಾನವಾಗಿ ಬದುಕಲಾರಂಭಿಸಿದ. ಕಾಡು ಮತ್ತೆ ಹಚ್ಚ ಹಸಿರಾಯಿತು. ಎಲ್ಲರೂ ಸುಖವಾಗಿ ಬಾಳಿದರು.